ಅಯ್ಯೋ, ನನ್ ಮನ್ಸನ್ನೇ ಕತ್ಬಿಟ್ಟಿಯಲ್ಲೋ ಕರಿ ಮನ್ಮತ. ಅಯ್ಯೋ ಬಿಡು ವೈಕಿ, ಅಯ್ಯೋ ಯಾರಾದ್ರೂ ನೋಡ್ಬಿಡ್ತಾರೆ, ಬಿಡು ನನ್ನ.
ಹಾ, ಏಯ್ ಏನೇ ಏನೈತೆ?
ಅಯ್ಯೋ
ಮನ್ಮಥ ವೈಕುಂಠ ಅಂತ ಏನೇನೋ ಹೇಳ್ತಿದ್ಯಲ್ಲೇ?
ತಗರಿ ತರಿ ತರಿ. ನೀವೇ ಆಗಿರೋ ಕಿವಿನಲ್ಲಿ ಕಡ್ಡಿ ಹಾಕಿದ್ರೆ ಏನ್ ಆನಂದವಾಗುತ್ತೆ, ಕೆರ್ಕೊಳ್ಳೋದ್ರು ಏನ್ ಮಜಾ ಇದೆ. God is great. Hmm ಎಡ್ಕಲ್ ಗುಡ್ಡ ಇಲ್ಲಿ ಯಾಕೆ ಬಂತು?
ತಗೊಳ್ಳಿ Love letter.
ಏನಮ್ಮ ಅದು? ನಮಗ್ ಲವ್ ಮಾಡಕ್ ಬರೋದಿಲ್ಲ, ಬೇರೆ ಯಾರಾದ್ರೂ ಐದಾರು ಜನ ನೀವೇ ನೋಡ್ಕೊಂಬಿಡಿ.
ಅಯ್ಯ, ನಾನ್ ಯಾಕ್ರಿ ನಿಮ್ಮನ್ ಲವ್ ಮಾಡ್ಲಿ? ಅದು ಈ ಮೂತಿ ನೋಡಿ ತಲೆ ಕೆಟ್ಟವ್ರು ಮಾಡ್ತಾರೆ ಅಷ್ಟೇ.
ಈ ಫಿಗರ್ಗೆ ತಲೆ ಕಟ್ಸ್ಕೊಂಡಿರೋ ಹುಚ್ಚಿ ಯಾರು ಲವ್ ಲೆಟರ್ ಕೊಟ್ಟಿದ್ದು?
ಹ್ಮ್
ನೀವು ರೀಲ್ ಬಿಡ್ತಾ ಇಲ್ಲ ತಾನೆ?
ಹ್ಮ್ ಹೋಗಿ ಅವ್ರನ್ನೇ ಕೇಳಿ, ಲವ್ ಮಾಡ್ತಿರೋದು ರೀಲಾ ರಿಯಲಾ ಅಂತ. ತಗೊಳ್ಳಿ.
ಸರ, ಪ್ರೀತಿಯ ಕರಿ ಮನ್ಮಥನಿಗೆ ಏನ್ ಮುದ್ದಾಗ್ ಬರ್ದಿದ್ದಾಳೆ. ರಾಘವೇಂದ್ರ, ಅವತ್ ನೋಡಿದ್ರೆ ಮಖ ಕೂಗುದ್ಲು, ಇವತ್ತು ನೋಡಿದ್ರೆ ಪ್ರೀತಿ ಮಾಡ್ತಾ ಇದ್ದಾಳೆ. ಯಾವಾಗ ಎಲ್ಲಿ ಯಾರಿಗೆ ಏನಾಗುತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲಲ್ವಾ? ಇದು ನಿಜಾನಾ ಇಲ್ಲ ಭ್ರಮೇನಾ?
ಅದು ನಿನ್ನಾಣೆಗೂ ನಿಜ ಕಣೋ.
ನಿನಗೂ ನನಗೂ ಯಾವ್ದ್ರಲ್ಲೂ ಸಮ ಇಲ್ಲ. ನೀನ್ ನಿಜವಾಗ್ಲೂ ಲವ್ ಮಾಡ್ತಾ ಇದ್ಯಾ ಇಲ್ಲ ರೀಲ್ ಗಿಲ್ ಬಿಡ್ತಾ ಇದ್ಯಾ ಬಿಳಿ ಹುಡುಗಿ?
ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನೋ ಕರಿ ಹುಡ್ಗ, ಯಾಕೊತ್ತಾ?
ಭಗವಂತ ಎಲ್ಲಾರ್ಗೂ ಒಳ್ಳೇದ್ ಮಾಡಪ್ಪ.
ಪ್ರಮಾಣ ಮಾಡೆ ಮಾಡೆ, ನಾನು ನಿನ್ ಗಂಡ ಹೇಳ್ತಾ ಇದ್ದೀನಿ, ಮಾಡೆ, ಸಾಯಲ್ಲ ಅಂತ ಪ್ರಮಾಣ ಮಾಡು. ಹ್ಮ್, ನಾನ್ ನಿನ್ ಜೊತೆ ಬದುಕಿರ್ಬೇಕು ಅಂದ್ರೆ ಪ್ರಮಾಣ ಮಾಡು. ಏನ್ ಮುಖ ನೋಡ್ತಿದ್ಯಾ? ಮಾಡೆ. ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ? ಗಂಡನ ಮಾತಿಗೆ ಮರ್ಯಾದೆ ಅಲ್ವಾ? ಪ್ರಮಾಣ ಮಾಡೆ. ಈ ವಿಷಯ ನಿನ್ ಮನೆಗೆ ತಿಳಿಸಲ್ಲ ಅಂತ ಪ್ರಮಾಣ ಮಾಡು. ಹ್ಮ್, ಗಂಡ ಹೇಳ್ದಂಗೆ ಕೇಳಕ್ಕಾಗಲ್ಲ ನಿನ್ಗೆ? ಮಾಡೆ.
ಏಯ್ ಬಿಡ ಯಾಕೈನ, ಏನಮ್ಮ ಇದು? ದೇವ್ರ ಮುಂದೆ ನಿಲ್ಲಿಸ್ಕೊಂಡು ಇವನು ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾನೆ.
ಅಣ್ಣ, ತಾಳಿ ಕಟ್ಟಿರೋ ಈ ಗಂಡ ಹೇಳ್ತಿದ್ದಾನೆ, ವರದಕ್ಷಿಣೆ ತರೋಕಂತೂ ಯೋಗ್ಯತೆ ಇಲ್ಲ. ನಮ್ ಬಾಸ್ ಹತ್ರ ಒಂದೇ ಒಂದು ದಿನ ರಾತ್ರಿ ಮಲಗಿದ್ರೆ ಕಾರು, ಬಂಗ್ಲೆ, ಪ್ರಮೋಷನ್ ಎಲ್ಲ ಸಿಗುತ್ತೆ. ಈ ವಿಷಯ ಯಾರಿಗೂ ಹೇಳ್ಬಾರ್ದು, ಆತ್ಮಹತ್ಯೆನೂ ಮಾಡ್ಕೋಬಾರ್ದು ಅಂತ ಕರ್ಕೊಂಡ್ ಬಂದಿದ್ದಾನೆ ಈ ದೇವ್ರ ಹತ್ರ.
ಅಯ್ಯೋ ಪಾಪಿ ನನ್ನ ಮಗನೇ, ನೀನೊಬ್ಬ ಗಂಡ್ಸ, ಮಾನ ಮರ್ಯಾದೆ ಇದೆಯಾ ನಿನಗೆ?
ಅಣ್ಣ ಬೇಡ ಅಣ್ಣ ಬೇಡ, ಈ ತಾಳಿಗೋಸ್ಕರನಾದ್ರೂ ಅವ್ರನ್ನ ಬಿಟ್ಬಿಡಿ, ಅವ್ರನ್ನ ಕ್ಷಮಿಸ್ಬಿಡಿ.
ಇಲ್ಲಮ್ಮ, ಇಂಥ ಬೇವರ್ಸಿ ನನ್ನ ಮಕ್ಕಳಿಗೆ ಏನ್ ಮಾಡಿದ್ರು ತಪ್ಪಿಲ್ಲ. ನೋಡ್ದೇನೋ ನಿನ್ನ ಕ್ಷಮಿಸುವಂತಾಳಲ್ಲ, ನಿನ್ನಂತ ತಲೆಡ್ಕೊಂಡು ಕ್ಷಮಿಸುವಂತಾಳಲ್ಲ. ಲೇ ನೋಡಮ್ಮ, ವರದಕ್ಷಿಣೆಗೋಸ್ಕರ ನಿನ್ನ ಸುಟ್ಟಾಕಕ್ ಬರ್ತಾರ ಅಂತ ನನ್ನ ಮಕ್ಕಳು ಇವ್ರು ನಿನ್ನ ಸುಟ್ಟಾಕೋದಕ್ಕೆ ಮುಂಚೆ ರಾತ್ರಿ ನಿದ್ರೆ ಮಾಡ್ತಾ ಇರ್ತಾರಲ್ಲ, ಆಗ ಸೀಮೆಣ್ಣೆ ಹಾಕ್ಬಿಟ್ಟು ನನ್ನ ಮಕ್ಕಳು ನೀನೇ ಸುಟ್ಟಾಕ್ಬಿಡು. ನಾನು ಯಾಕೆ ಈ ಮಾತು ನಿನ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವೇಳೆ ನೀನು ಇವ್ರನ್ನ ಸುಟ್ಟಾಕ್ಬಿಟ್ಟು ಜೈಲ್ಗೆ ಹೋದೆ ಅಂತ ಇಟ್ಕೋ, ಆ ಜೈಲಲ್ಲಿರೋದು ನಾಲ್ಕು ಗೋಡೆ, ನಿನ್ ಗಂಡನ ಮನೇಲಿರೋದು ನಾಲ್ಕು ಗೋಡೆ. ಇಲ್ಲಿ ನೀನ್ ಕಷ್ಟ ಅನುಭವಿಸೋ ಬದಲು ಅಲ್ಲಿ ನೀನ್ ಸುಖವಾಗಿರ್ಬೋದು ಅಂತ ಮಾತು ಹೇಳ್ತಾ ಇದ್ದೀನಿ. ಏನ್ರಪ್ಪ, balcony, second class, Gandhi class, ದಯವಿಟ್ಟು ನೀವೆಲ್ಲ ದೊಡ್ಡ ಮನ್ಸು ಮಾಡ್ಬಿಟ್ಟು ಹೋಗಿ ವಿಕ್ಟೋರಿಯಾ ಹಾಸ್ಪಿಟಲ್ ನೋಡಿ. ವರದಕ್ಷಿಣೆ ಕೊಡಕ್ಕಾಗದೆ ವಿಲ ವಿಲ ಅಂತ ಮೈ ಮೇಲೆ ಸೀಮೆಣ್ಣೆ ಹಾಕೊಂಡು ಒದ್ದಾಡ್ತಲ್ಲ ಹೆಣ್ಮಕ್ಳು, ಅವ್ರ ಕಷ್ಟನ ನೋಡಿ. ಹೆಣ್ಮಕ್ಳೇ, ನೀವು ಬಂದು ವರದಕ್ಷಿಣೆ ಕಾಟಕ್ಕೆ ಯಾರು ಸುಟ್ಟಾಕಕ್ ಬಂದ್ರೆ ಅವ್ರನ್ನೇ ಹೋಗಿ ಸುಟ್ಟಾಕಿ ಅಂತ ಹೇಳ್ದಲ್ಲ, ಈ ಮಾತು ಕರೆಕ್ಟ್ ಆಗಿದ್ರೆ ನನ್ನ ಮಾತನ್ನ ನಂಬಿ, ಇಲ್ಲ ನಿಮ್ಮ ಕೇರಳ ತಗೊಂಡು ನಾನು ಬಂದು ನೋಡಿ. ಏಯ್ ಥೂ, ಎಂತ ತಲೆಡ್ಕ್ರಯ್ಯ ನೀವೆಲ್ಲ. ನಿಮ್ಮ ಚಟಾನ ತೀರಿಸ್ಕೊಳ್ಳೋಕೋಸ್ಕರ ಹೋಗಿ ಹೋಗಿ ಹೆಣ್ಮಕ್ಳ ದೇವಸ್ಥಾನ ಕರ್ಕೊಂಡ್ ಬರ್ತಿರಲ್ಲ. ನಿನ್ನಂತ ನನ್ನ ಮಕ್ಕಳನ್ನ ನೋಡ್ತಾ ಇದ್ರೆ
ಅಣ್ಣ, ಅವ್ರನ್ನ ಹೊಡಿಬೇಡ ಅಣ್ಣ.
ಏನ್ ಅದೃಷ್ಟ ಮಾಡಿದ್ರೆ ನನ್ನ ಮಕ್ಕಳು ಗಂಡಸರು ನೀವು. ಜೀವನ ಪೂರ್ತಿ ಒಂದ್ ಹೆಣ್ಮಗಳು ನಿಮ್ಗೆ ಸಪೋರ್ಟ್ ಇದ್ದೇ ಇರ್ತಾಳಲ್ಲ. ಏಯ್, ಒಂದ್ ನಿಮಿಷ ನನ್ನ ಮುಂದೆ ನಿಂತ್ಕೊಬೇಡ, ಸಾಯ್ಸಾಕ್ಬಿಡ್ತೀನಿ. ಹೋಗ, ಅವಳ ಜೊತೆ ಚೆನ್ನಾಗಿ ಜೀವನ ಮಾಡೋಗ. ಹೋಗು. ಅಬ್ಬಾ, ಸೂಪರ್ ಭಗವಂತನಯ್ಯ. ಮನುಷ್ಯರನ್ನ ಭೂಮಂಡಲದಲ್ಲಿ ಕ್ರಿಮಿ ತರ ಹುಟ್ಟಾಕ್ಬಿಟ್ಟು ಅವ್ರು ಮಾಡೋ ಅನಾಚಾರ ನೋಡಕ್ಕಾಗದೆ ಕಾಲ್ನ ಲಂಬ ಲಂಬ ನೀಡ್ಕೊಂಡ್ಬಿಟ್ಟಿದ್ಯಾ. ನಿನಗ್ ನಾನು ನಮಸ್ಕಾರ ಆಗ್ಬೇಕು. ಅಡ್ಬಿದ್ದೆ.
ಒಬ್ಬ ಹುಡ್ಗಿ ಪ್ರೀತಿಸಕ್ ಬೇಕಾದ ಎಲ್ಲಾ ಗುಣ ನಿನ್ನಲ್ಲಿದೆ, ಅದಕ್ಕೆ ಪ್ರೀತಿಸ್ದೆ. ಇನ್ನೂ ಡೌಟಾ?
ಡೌಟ್ ಏನಿಲ್ಲ. ನಿನ್ನೆ ಈ ಮೂತಿಗೆ ಮಂಗಳಾರತಿ, ಇವತ್ತಿದೇ ಮೂತಿ ಮೇಲೆ ಪ್ರೀತಿ. ಈ ಹುಡುಗಿರ ಜಾತಿನೇ ಅರ್ಥ ಆಗೋದಿಲ್ವೇ?
ಈ ಹುಡುಗರ ಬುದ್ಧಿನೂ ಹುಡುಗಿರ್ಗೆ ಅರ್ಥ ಆಗಲ್ಲ. ಪ್ರೀತಿಸೋದ್ ಹುಡುಗಿರ್ನ ಹೇಳ್ಕೊಂಡ್ ತಿರ್ಗೋದು, ಗುರು ನಾನು ಆ ಹುಡ್ಗಿಗ್ ಲೈನ್ ಹೊಡಿತಾ ಇದ್ದೀನಿ, ಆ ಫಿಗರ್ ಹೇಗ್ ಬೀಳಿಸ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಸಿಕ್ ಸಿಕ್ದವ್ರ ಹತ್ರ ಹೇಳ್ಕೊಂಡ್ ತಿರ್ಗೋ ಬದ್ಲು ಡೈರೆಕ್ಟ್ ಆಗಿ ಬಂದು ನಾನಿನ್ನ ಪ್ರೀತಿಸ್ತೀನಿ ಅಂತ ಹೇಳಕ್ಕಾಗಲ್ವಾ?
ಹ್ಮ್, ನೀನ್ ಹೇಳ್ದಂಗ್ ಹುಡುಗರು ಡೈರೆಕ್ಟ್ ಆ ಹುಡುಗಿರಿಗೆ I love you ಅಂತ ಹೇಳಿದ್ರೆ ಕಾಲ್ನಲ್ಲಿರೋ ಬಾಟಾ ಚಪ್ಪಲಿನ ತಗೊಂಡು ಟಪಾ ಟಪಾ ಅಂತ ಹೊಡೆದು ಟಾಟಾ ಹೇಳ್ತಾರೆ.
ಹುಡ್ಗಿರ್ನ ಪ್ರೀತಿಸೋದಕ್ಕೆ ಚಪ್ಲಿ ಇಟ್ ಬೀಳತ್ತಾ, ಮಾನ ಹೋಗತ್ತಾ, ಪ್ರಾಣ ಹೋಗತ್ತಾ ಅಂತ ಯೋಚನೆ ಮಾಡಬಾರ್ದು ಹುಡುಗರು. ಪ್ರೀತಿ ಸಿಕ್ಕತ್ತಾ ಅಂತ ಟ್ರೈ ಮಾಡ್ಬೇಕು. ಫಿಫ್ಟಿ ಫಿಫ್ಟಿ ಚಾನ್ಸಸ್ ಅದೇ. ಹುಡ್ಗಿಗೆ ಇಷ್ಟ ಇದ್ರೆ ಹ್ಞೂ ಅಂತಾಳೆ, ಇಲ್ಲ ಅಂದ್ರೆ ಸಾರಿ ಅಂತಾಳೆ ಅಷ್ಟೇ.
ಓ, ಹಂಗಂತ್ಯಾ?
ಮತ್ತೇನೇನ್ರಿ, ಹುಡ್ಗಿರ್ಗ ಆಸೆ ಇರಲ್ವಾ ಹುಡುಗರ ಮೇಲೆ? ಜಾಣ ಅದನ್ ರಿಸ್ಕ್ ತಗೊಂಡು ನೇರವಾಗಿ ಬಂದ್ ಹೇಳ್ತಾನೆ. ಹುಡ್ಗಿ ಹೂ ಅಂದ್ಬಿಟ್ರೆ ಖುಷಿಯಾಗೋಗ್ತಾನೆ, ಇಲ್ಲ ಅಂದ್ರೆ ಬೇರೆ ಹುಡ್ಗಿಗ್ ಲೈನ್ ಹೊಡಿಲಿ, ತಪ್ಪೇನು? ಆದ್ರೆ ಈ ಹುಡುಗರ್ ದೇವದಾಸ್ ಆಗೋದ್ ಮಾತ್ರ ಬೇಡ.
ಹ್ಮ್, ಲವ್ ಹಿಂದೆ ಬಿದ್ದಿರೋ ಅಖಿಲ ಕರ್ನಾಟಕದ ಪಡ್ಡೆ ಹುಡುಗರ ಈ ಹುಡುಗಿ ಹೇಳೋ ಪಾಯಿಂಟ್ ನ ನೋಟ್ ಮಾಡಿಟ್ಕೊಳ್ಳಿ.
ಹೌದು, ಬರ್ಕೊಳಕ್ ಹೇಳ್ರಿ.
ಹುಡುಗರಿಗೇನೋ ಸರಿ, ಹುಡುಗಿರಿಗೇನಾದ್ರೂ ಪ್ರೀತಿ ಹುಟ್ಟಿದ್ರೆ?
ಅವ್ರಿಗೂ ಸೇಮ್ ಫಾರ್ಮುಲಾನೇ.
Very good, very good. ಹುಡುಗಿರಾ, ನಿಮಗೊಂದು ಕಿವಿ ಮಾತು. ನೀವು ಯಾರಾದ್ರೂ ಹುಡುಗನ್ಗೆ I love you ಅಂದ್ರೆ ಆ ಹುಡುಗನ್ಗೆ ಇಪ್ಪತ್ತು ಜನ ಡೌಗಳಿದ್ರು ನಿಮ್ಮನ್ನು ಲಿಸ್ಟಲ್ಲಿ ಅಡಿಷನ್ ಮಾಡ್ಕೊಂಡು I love you ಅಂತ ಕಿವಿನಲ್ಲಿ ಹೂವ ಇಟ್ಬಿಡ್ತಾನೆ. Be careful.
ಏನಲ್ಲೇ ಎಂಟು ವರ್ಷದಿಂದ ನೀನ್ ಲವ್ ಮಾಡ್ತೀನಿ, ಏನೋ ಅಪರೂಪಕ್ಕೆ ನೆನ್ನೆ ಬಾರೆ ಅಂದ್ರೆ ಕೈ ಕೊಟ್ಬಿಟ್ಟಲೆ.
ಅಲ್ಲ ರೀ, ಮನೇಲಿ ಎಲ್ಲ ಇದ್ರು, ಹೇಗ ಅವ್ರ ಕಣ್ ತಪ್ಪಿಸ್ಬಿಟ್ ಬರೋದು?
ನಿನ್ ಕೈ ಬಿಡಲ್ಲ ಚಿನ್ನ.
ಏಯ್, ಹೇಳ್ರ ಮೇಲೆ. ಓಹೋ, ಲವ್ವರ್ಸಾ? ಹಾ ಹಾ, ನಾವು ಲವ್ ಮಾಡೋಣ ಅಂತ B M S college, R V college ಎಲ್ಲ ಕಡೆ ಸುತ್ತಿದ್ವಿ. ಒಂದ್ ಹಕ್ಕಿನೂ ತಿರುಗಿ ನೋಡಲ್ಲ ಅಂತವೆ. ಯಾಕೆ ಚೆನ್ನಾಗಿಲ್ವಾ ನಾವು?
ನೋಡಿ, ನನಗ್ ತಂದೆ ತಾಯಿ ಯಾರೂ ಇಲ್ಲ. ನಾನು ಹಾಸ್ಟೆಲ್ನಲ್ಲಿ ಜೀವನ ಮಾಡ್ತಾ ಇದ್ದೀನಿ.
ಸಾರಿ ಕಣೆ ಬಿಳಿ ಹುಡುಗಿ, ಇನ್ಮೇಲೆ ನಾನು ನಿನ್ ಬದುಕ್ ಸುತ್ತ ಪ್ರೀತಿಯಿಂದ ಗಿರಗಿರ ಅಂತ ಬುಗುರಿ ತರ ಸುತ್ತೀನಿ, ಓಕೆನಾ?
ಅದಕ್ಕಿನ್ನ ಸಂತೋಷ ಬೇಕೇನೋ ಕರಿ ಹುಡ್ಗ.
ವಯಸ್ಸು ಮೂವತ್ತಾಗೋಯ್ತು, ಅನುಭವಿಸೋ ಕಾಲನು ಮುಗ್ದೋಗ್ತಾ ಇದೆ. ನಮ್ಮ ಅಪ್ಪಂಗ್ ಮದುವೆ ಮಾಡು ಅಂದ್ರೆ ಆಗಲ್ಲ, ಕೆಲ್ಸ ಇಲ್ಲ, ಕಾರ್ಯ ಇಲ್ಲ ಅಂತಾನೆ. ಏನ್ ಮಾಡೋದು? ಹಾ, ಒಂದ್ ಕೆಲ್ಸ ಮಾಡೋಣ, ನೀನ್ ಇವಳ ಜೊತೆ ಲವ್ ಮಾಡಿದ್ ಸಾಕು, ನಾವು ಸ್ವಲ್ಪ ಆಡ್ಕೋತೀವಿ, ನೀನ್ ಹೋಗಮ್ಮ.
ಏನಿದೆ ಓ, ಇದಾ ಸೀನು? ಏನಣ್ಣ, ಏನೋ ಲವ್ ಮಾಡ್ಕೊಂತಾರೆ, ಯಾಕೆ ತೊಂದರೆ ಕೊಡ್ತೀರಾ? ನೀವಿಬ್ರು ಲವರ್ಸಾ? ಲವ್ ಮಾಡಕ್ ಪೊದೆಯಿಂದ ಯಾಕೆ ಹೋಗ್ತೀರಾ? ಕೈ ಬಿಡಕ್ ತಾನೆ? ಏನಮ್ಮ, ಇವನಿಗಂತೂ ಬುದ್ಧಿ ಇಲ್ಲ, ನಿನ್ ಬುದ್ಧಿ ಬೇಡವಾ? ಇಂಥ ಅಲ್ಕ ಕೆಲಸ ಎಲ್ಲ ಮಾಡ್ಬೇಡಿ, ಹೋಗಯ್ಯ. ಪ್ರೀತಿ ಮಾಡೋ ನನ್ನ ತಮ್ಮಂದಿರೇ, ನನ್ನ ತಂಗಿಯರೇ, ನೀವ್ ಯಾರು ಇಂಥ ಬೇವರ್ಸಿ ಕೆಲಸ ಮಾಡಬೇಡಿ. ಪ್ರೀತಿ ಅನ್ನೋದು ಇಲ್ಲಿ ಹುಟ್ಟು ಬೆಳಗ್ಬೇಕೇ ಹೊರತು ಕಾಮದ ಕೊಚ್ಚಿನಲ್ಲಿ ಈಜೋಡಿಬಾರ್ದು. ನೀವೆಲ್ಲ ಜಾಣರು, ಇಂಥ ಕೆಲಸ ಮಾಡೋ ನಂಬಿಕೆ ನನಗಿದೆ.
ಏನೋ ಕುಡಿಯೋ ಮಜ್ಜಿಗೆಲ್ ಏನೋ ಅಲ್ಲಾಡಿಸ್ತಾರೆ ಅಂತಾರಲ್ಲ, ಹಂಗ ಅಲ್ಲಾಡಿಸ್ಬಿಟ್ಟು ಕತೆ ಹೇಳ್ತಾ ನಿಂತಿದ್ಯಾ?
ತಡ್ಕೋ, ಸಮಾಧಾನ ಮಾಡ್ಕೋ. ನನಗೂ ನಿಂತರ ಕಬಡ್ಡಿ ಆಡ್ಬೇಕು ತುಂಬಾ ಆಸೆ, ಆದ್ರೆ ಇಲ್ಲಿ ಹೂವಿನ ಗಿಡ ಎಲ್ಲ ಹಾಳಾಗ್ಬಿಡುತ್ತೆ. Location shift, ready jute.
ಚೆನ್ನಾಗ್ ಹೊಡೆದೆ ಕಣೋ ಕರಿ ಹುಡ್ಗ.
ಪೇಪರ್ಮೆಂಟ್ ತಿನ್ನೋ ಹುಡುಗರು.
ಹಾಳಾದ್ ಬಿಸಿಲು ಮೈಕೈ ಎಲ್ಲ ನೆವೆ ಆಗ್ತಾ ಇದೆ.
ಆನಂದವಾಯ್ತು. ಓ, ಡ್ಯೂಟಿ ಮುಗಿತೇನೋ ದ್ರಾವ್ಯ ಮುಂಡದೆ.
ಸಂಬಳದ ದಿನಾನು ಒಂದ್ ಒಳ್ಳೆ ಮಾತು ಬ್ಯಾಡ್ವಾಪ.
ಓ, ಇವ ಸಂಬಳದೇನಲ್ವೇ ಮರ್ತೇ ಬಿಟ್ಟಿದ್ದೆ. ಎತ್ತೋ ಎತ್ತೋ ದುಡ್ಡು.
ಏನ ಅಯ್ಯೋ, ದುಡ್ಡು ದುಡ್ಡು ಅಂತ ಸಾಯ್ತಲ್ಲಪ್ಪ, ಯಾವ್ದೋ ಜನ್ಮದ ಕರಿಕಾಗಿ ನೀನು.
ಹ್ಮ್, ಎಷ್ಟಿದೆ
ಅಯ್ಯೋ,
ಎಷ್ಟಿದ್ಯೋ?
ಒಂದೂವರೆ ಸಾವಿರ ಇದೆ.
ಸಂಬಳ ಎರಡ್ ಸಾವಿರ ಅಲ್ವೇನೋ? ಇನ್ನು ಐನೂರು ರೂಪಾಯಿ ಅಲ್ಲೋ?
ಅಯ್ಯೋ, ಮನೆ ತರ ದೊಡ್ಡವನಾಗಿದ್ದೀನಲ್ಲಪ್ಪ, ಸಿನಿಮಾಗೆ ಪಾರ್ಟಿಗೆ ಅಂತ ಸೇಫ್ಟಿಗೆ ಐನೂರು ರೂಪಾಯಿ ಎತ್ತಿಟ್ಕೊಂಡಿದ್ದೀನಿ.
ನೋಡೋ, ಐನೂರು ರೂಪಾಯಿ ಕೊಟ್ರೆ ಸರಿ, ಇಲ್ಲೇ ಇದ್ರೆ ತಟ್ಟೆ ಇಲ್ಲೇ ಇರುತ್ತೆ, ನೀ ಟೆಂಟ್ ಎತ್ತು.
ಊಟಕ್ಕೆ ಕೂತಿರೋರ್ನ ಮನಗಿರೋ ಗಂಡ ಹೆಂಡತಿನ ಡಿಸ್ಟರ್ಬ್ ಮಾಡಬಾರ್ದು ಪಿತಾಮಹ.
ಏಯ್, ಐನೂರು ರೂಪಾಯಿ ಕೊಟ್ರೆ ಊಟ, ಇಲ್ಲೇ ಇದ್ರೆ ಇಲ್ಲ.
ಇದು ಕಡೆ ಮಾತಾ ಜನ್ಮ ಕೊಟ್ಟು ದೇವ್ರೇ.
ಹ್ಮ್.
ಏನದ ಮೇಲೆ ಕಾಸು ಹಾಯ್ಕೊಳೋನಿ. ಭೂತಯ್ಯ ಫಾದರ್ಗೆ ಫಿಟ್ಟಿಂಗ್ ಸೆಂಟರ್ ಆಫ್ ಯೂನಿವರ್ಸಿಟಿ.
ಐವತ್ತು ಟೆಲಿಗ್ರಾಮ್ ಫಾರಂ ಕೊಡಿ.
ಮಿನಿ ಭೂತಯ್ಯ,
ಐನೂರು ರೂಪಾಯಿಗೋಸ್ಕರ ನಾನು ಊಟ ಹಾಕಲ್ಲ ಅಂತ ಹೇಳ್ತಾ ಇದ್ಯಾ? ಐವತ್ತು ಜನಕ್ಕೆ ಊಟ ಹಾಕ್ಬೇಕು, ಹಂಗ್ ಫಿಟ್ಟಿಂಗ್ ಇಡ್ತೀನಿ.
ಆ ಬಗ್ಣಿಗೆ ಊಟ.
ಬ್ರೇಕ್ ಹಾಕೋಣ. ಬೈಲೆ.
ಏನು?
ಎಲ್ಲಿಗೆ ಹೋಗ್ತಾ ಇದ್ಯಾ?
ಅಂಧೇರಿ ರಾತ್ ಮೇ ದಿಯಾ ತರ ಹಾತ್ ಮೇ.
ಏನ್ ಹೇಳ್ತಾ ಇದೀಯ ಗುರು?
ವಾಯ್ಸ್ ವರ್ಸಸ್ ಅಬಕ್ ಜುಂಬಾ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಎಂಟರ್ the dragon PAN supari.
ಅಣ್ಣ, ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ. ನೀನು ನನ್ಗಿಂತ ಟೈಟ್ ಆಗ್ಬಿಟ್ಟಿದ್ಯಾ. ಬಾಯಲ್ಲಿ ಎಬೋಲ ಮಾತ್ರ ಬಾಯಿಗೆ ಹಾಕ್ತೀನಿ, ಕಿಕ್ಕು ಇಳಿಯುತ್ತೆ, ವಾಸನೆನೂ ಒಟ್ಟಾಗುತ್ತೆ.
ವಾಸನೆ ಹೊಂಟಾಗ್ತದ.
ಅಯ್ಯೋ, ಹುಚ್ಚ ಕಚ್ಬಿಟ್ಟ, ಹುಚ್ಚ ಕಚ್ಬಿಟ್ಟ.
ಲೋ ಸೋಂಬೇರಿ ಮುಂಡೆದೆ.
ಏನಮ್ಮ ಅದು ನಿನ್ ತಂಬೂರಿ ರಾಗ?
ಶ್ರೀಪಾದಂಗಳವರು ಮಠಕ್ ದಯಮಾಡ್ಸಿದಾರಂತೆ, ಪ್ರವಚನ ಇದೆಯಂತೆ, ನೀನು ಬಾರ ಹೋಗೋಣ.
ನಾನ್ ಬರಲ್ಲ, ನೀನ್ ಒಬ್ಳೆ ಹೋಗು.
ಅಯ್ಯ ನಾಯಿ ಮುಂಡೆದೆ, ಮಠಾಧೀಶ್ವರರು ಬಂದಿದ್ದಾರೆ, ಒಂದೆರಡು ಒಳ್ಳೆ ಮಾತು ಕಿವಿ ಮೇಲೆ ಹಾಕೊಂಡ್ರೆ ಪುಣ್ಯ ಬರುತ್ತೆ ಕಣ.
ಹ್ಮ್, ಆ ಪುಣ್ಯದ ಗಂಟನ್ನ ನೀನ್ ಒಬ್ಳೆ ಗಂಟ ಹಾಕೊಂಡು ಸ್ವರ್ಗಕ್ಕೆ ಹೋಗು, ನಾವಿಲ್ಲೇ ನರಕದಲ್ಲಿ ಸಾಯ್ತೀವಿ.
ಸರಿ, ಇಲ್ಲೇ ಬಿದ್ದಿರು.
ಬಿದ್ದಿರ್ತೀನಿ ಹೋಗು.
ಏಟ್ ಬಾಡಿ ತರ ಕಾಲ್ ಕಿಸ್ಕೊಂಬಿಟ್ಟವ್ರೆ. ಫಿಟ್ಟಿಂಗು.
ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು.
ವರ್ಕೌಟ್ ಆಯ್ತಾ ಐಡಿಯಾ?
ಕಡೆ ಸಾರಿ ನಿಮ್ಮಪ್ಪನ್ನ ಕಣ್ ತುಂಬಾ ನೋಡ್ಕೊಳಪ್ಪ.
ಅಯ್ಯೋ, ಇಂಥವ್ರೆಲ್ಲ ಭೂಮಿ ಭಾರ, ಹೋದ್ರು ಹೋಗ್ತಾರೆ ಬಿಡಿಯತ್ತೆ.
ಬರೋ ದೀಪಾವಳಿಗೆ ಬರ್ತೀನಂತ ಹೇಳಿದ್ರಲ್ಲ ಚಿಕ್ಕಪ್ಪ.
ಹ್ಮ್ ಲೇ ಮಾವನಣ್ಣ ಯಾಕೋ ಗಬ್ ನಾತ ಹೊಡಿತೈತೆ ಕಣೋ, ಅದೇನೋ ಒಂಚೂರು ನೋಡ.
Ice piece.
ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲ ಮಾವ.
ನೀವೆಲ್ಲ ಯಾವಾಗ ಬಂದ್ರಯ್ಯ?
ಅಯ್ಯೋ
ಅಯ್ಯಯ್ಯೋ, ಎಣ ಎತ್ ಕೂತಿದ್ಯಲ್ಲಪ್ಪ.
ಬಾಯಿ ಮುಚ್ಚೋ ಅಮ್ಮಂಗಲ ಮುಂಡದೆ, ಮಲಗಿದ್ದವನನ್ನ ಹೆಣ ಅಂತೀಯ?
ಅಯ್ಯೋ ಮಾವಯ್ಯ, ವೈಕುಂಠ ನೀವು ಸತ್ತೋದ್ರಿ ಅಂತ ಟೆಲಿಗ್ರಾಮ್ ಕೊಟ್ಟಿದ್ದ.
ಏನ್ ಅನಾಹುತ ಮಾಡಿದ್ಯೋ ಪಾಪ ಮುಂಡೆ ಮಗನೇ?
ಅಯ್ಯೋ ಇರಪ್ಪ, ಯಾಕೆ ಅಂತ ಹೇಳ್ತೀನಿ. ತಾವೆಲ್ಲ ಹೋಗಿ ಚೆನ್ನಾಗಿ ತಗೊಳ್ಳಿ ಹೋಗಿ. ಪಿತ್ತಾಜಿ, ಅವತ್ತು ಐನೂರು ರೂಪಾಯಿ ಕೇಳಿದ್ಕೆ ನಿನ್ ಕಣ್ಣಲ್ಲಿ ರಕ್ತ ಬಂತು. ಈಗ ಒಂದೂವರೆ ಮಣ ಸಂಬಂಧಿಕರು ಬಂದಿದ್ದಾರೆ, ಎಲ್ಲೆಲ್ಲಿಂದ ರಕ್ತ ಬರುತ್ತೋ?
ಅಯ್ಯೋ ಪಾಪಿ ಮುಂಡೆ ಮಗನೇ, ಎಂತ ಫಿಟ್ಟಿಂಗ್ ತಂದಿಟ್ಬಿಟ್ಯೋ. ಅದ್ರಲ್ಲೂ ನಮ್ ಸಂಬಂಧಿಕರಂತೂ ಇದ್ರಲ್ಲಿ ಎತ್ತಿದ ಕೈ. ತಿಥಿ ಮಾಡಿಸಿ ಕೂಡಿಟ್ಟ ಹಣನೆಲ್ಲ ನಮ್ಮ ಅಮ್ಮನ ತಲೆ ಹಾಗೆ ನುಣ್ಣೆ ಮಾಡ್ಬಿಟ್ಟಲ್ಲೋ.